Hi, hello, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವೀಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ ಆ್ಯಂಡ್ ಕಮೆಂಟ್ ಮಾಡಿ. ಪಕ್ಕದಲ್ಲೇ ಇರೋ ಐ ಪಾಯಿಂಟ್ಸ್ನ ಕೊಡೋದನ್ನು ಮರಿಬೇಡಿ. ಅಫ್ಕೋರ್ಸ್ ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಲೇಬೇಕು, ಯಾಕಂದರೆ ಇದೊಂದು ಫುಡ್ ರೆಸಿಪಿ ಆಗಿರುತ್ತೆ. ನಾನಿವಾಗ ನಿಮಗೆ ತೋರ್ಸೋಕೆ ಹೊರಟಿರೋದು ಮಂಡ್ಯ ಶೈಲಿಯ ಮಟನ್ ಸಾಂಬಾರು. ಪಕ್ಕಾ ನಾಟಿ ಮಟನ್ನ ಯೂಸ್ ಮಾಡಿ ನಾವು ಮಟನ್ ಸಾರನ್ನ ಮಾಡ್ತಾಯಿದ್ದೀವಿ. ಇದಕ್ಕೆ ಮೊದಲು ಈರುಳ್ಳಿ ಖಾರಕ್ಕೆ 3 ಈರುಳ್ಳಿ, ಕೊತ್ತಂಬರಿ ಸೊಪ್ಪು, 1 ಇಂಚಷ್ಟು ಶುಂಠಿ, 1 ಸ್ಪೂನ್ ಮೆಣಸಿನ ಪುಡಿ, ಇಷ್ಟು ಶುಂಠಿ, ಆಮೇಲೆ ಅರ್ಧ ಚಮಚ ಅರಿಶಿನ ಪುಡಿ ಮತ್ತು ಈ ಕ್ವಾಂಟಿಟಿಲಿ ಬೆಳ್ಳುಳ್ಳಿನ ಇಟ್ಕೊಬೇಕು. ಜೊತೆಗೆ ಇದಕ್ಕೆ ಚಕ್ಕೆ ಲವಂಗ ಪುಡಿನ ಆ್ಯಡ್ ಮಾಡಬೇಕು, 1 ಸ್ಪೂನಷ್ಟು, ಚಿಕ್ಕ ಸ್ಪೂನಲ್ಲಿ. ಕೆಲವರು ಚಕ್ಕೆ ಲವಂಗನೇ ಹಾಕ್ತಾರೆ, ನಾವು ಇದನ್ನೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಇದು ಪಕ್ಕಾ ಮಂಡ್ಯ ಸ್ಟೈಲ್ ಮಟನ್ ಸಾರಾಗಿರುತ್ತೆ. ಎಲ್ರಿಗೂ ಮಟನ್ ಸಾರು ಮಾಡೋಕ್ಕೆ ಬರುತ್ತೆ ಅಂತ ಗೊತ್ತು, ಬಟ್ ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀವಿ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈರುಳ್ಳಿ ಖಾರಕ್ಕೆ 3 ಈರುಳ್ಳಿ, 1 ಇಂಚು ಶುಂಠಿ, ಅರ್ಧ ಸ್ಪೂನ್ ಅರಿಶಿನ ಪುಡಿ, 1 ಸ್ಪೂನ್ ಮೆಣಸಿನ ಪುಡಿ, ಈ ಕ್ವಾಂಟಿಟಿಲಿ ಬೆಳ್ಳುಳ್ಳಿ, ಚಕ್ಕೆ ಲವಂಗ ಪುಡಿ ಮತ್ತು ಈರುಳ್ಳಿ, ಶುಂಠಿ ಇಷ್ಟನ್ನು ಹಾಕ್ಕೊಂಡು ಫಸ್ಟು ರುಬ್ಕೊಬೇಕು. ಇದನ್ನು ನಾವು ಈರುಳ್ಳಿ ಖಾರ ಅಂತ ಹೇಳ್ತೀವಿ. ಚಿಕನ್ ಸಾಂಬಾರಿಗೂ ಸೇಮ್ ಮಸಾಲೆನ ಸ್ಟಾರ್ಟಿಂಗ್ ಅಪ್ಲೈ ಮಾಡ್ತೀವಿ. ನಾವು ಯಾವ ವಿಧಾನದಲ್ಲಿ ಮಾಡ್ತೀವಿ ಅಂತ ಸ್ಕಿಪ್ ಮಾಡದೆ ನೋಡಿ. ಈ ಕ್ವಾಂಟಿಟಿಲಿ ಕಾಯಿ ತೊಗೊಬೇಕು. ಮಟನ್ ಸಾಂಬಾರಿಗೆ ಕಾಯಿ ಕಂಪಲ್ಸರಿಯಾಗಿ ಬೇಕೇ ಬೇಕಾಗಿರೋದ್ರಿಂದ ಕಾಯಿ ಇಟ್ಕೊಂಡಿದ್ದೀವಿ. ನೆಕ್ಸ್ಟು ಇವಾಗ ಜಾರಿಗೆ ಈರುಳ್ಳಿ, ಹಸಿ ಶುಂಠಿ ಮತ್ತು ಅರಿಶಿನ, ಮೆಣಸಿನ ಪುಡಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗದ ಪುಡಿ ಹಾಕ್ಕೊಂಡು ರುಬ್ಕೋತೀವಿ. ಯಾವ ಅಳತೆಲಿ ನೀರು ಬೇಕೋ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕು ಫಸ್ಟು. ಅದನ್ನು ರುಬ್ಕೊಂಡು ಫಸ್ಟು ಈ ಮಸಾಲೆನ ನಾವು ರುಬ್ಕೊಳ್ಬೇಕು. ನಾವು ಈ ಶೈಲಿಲಿ ಮಾಡ್ತೀವಿ, ಒಬ್ಬೊಬ್ಬರು ಕಡೆ ಒಂದೊಂದು ಥರ ಮಾಡ್ತಾರೆ, ಬಟ್ ನಾವು ಮಾಡೋದು ಈ ಶೈಲಿಲಿ ಮಾಡ್ತೀವಿ. ನಮ್ಮ ಮನೇಲಿರೋದು ಸ್ವಲ್ಪ ಹಳೆ ಪಾತ್ರೆಗಳು, ದಯವಿಟ್ಟು ಏನೂ ಅನ್ಕೋಬೇಡಿ. ನಾವು ಹಳ್ಳೀಲಿರೋದ್ರಿಂದ ನಾವು ಆದಷ್ಟು ಹಳೆ ಪಾತ್ರೆಗಳಿಗೆ ಹೆಚ್ಚಿನ ಮನ್ನಣೆಯನ್ನು ಕೊಡ್ತೀವಿ. ಇವಾಗ ನೀರು ಹಾಕ್ಕೊಂಡು ಇದನ್ನು ರುಬ್ಕೊಳ್ತೀವಿ. ಇದು ರುಬ್ಕೊಂಡಾದಮೇಲೆ ನೆಕ್ಸ್ಟ್ ಏನು ಮಾಡಬೇಕನ್ನೋದನ್ನು ಹೇಳ್ತೀನಿ. ಈರುಳ್ಳಿ ಖಾರ ರೆಡಿ ಆಯಿತು. ಮಟನ್ ಸಾಂಬಾರಿಗೆ ಫಸ್ಟ್ ಅಪ್ಲೈ ಮಾಡಬೇಕಾಗಿರುವಂಥ ಮಸಾಲೆ ಬಂದು ಇದು. ಇದನ್ನು ರುಬ್ಬಿ ಇಟ್ಕೊಂಡಿದ್ದಾಯಿತು. ನೆಕ್ಸ್ಟ್ ಇವಾಗ ಕಾಯಿನ ನಾವು ರುಬ್ಕೋತೀವಿ. ಈ ಕ್ವಾಂಟಿಟಿಲಿ ಕಾಯಿನ ತೊಗೊಂಡಿದ್ದೀವಿ. ನಿಮ್ಮ ಮನೇಲಿ ಯಾವ ಅಳತೆಗೆ ಬೇಕೋ ಅದನ್ನು ತೊಗೊಳ್ಳಿ. ಒಂದು ಹೋಳಷ್ಟಂತೂ ಇರುತ್ತೆ ಇದಕ್ಕೆ. ನಾವು ಕಾಯಿನ ಮಸಾಲೆ ಸಮೇತ ಹಾಕೋದಿಲ್ಲ, ಕಾಯಿನ ಆಡಿಸ್ಕೊಂಡು ಅದರ ಹಾಲನ್ನ ತೆಗೆದು ನಾವು ಸಾಂಬಾರಿಗೆ ಹಾಕ್ತೀವಿ.
ತರಿಯಾಗಿರುವಂಥ ಕಾಯಿನ ನಾವು ಸಾಂಬಾರಿಗೆ ಹಾಕೋದಿಲ್ಲ. ಈ ವಿಧಾನನ ಬಳಸಿ ನೀವು ಸಾಂಬಾರು ಮಾಡಿ, ಸೀರಿಯಸ್ಲಿ ಸಖತ್ತಾಗಿರುತ್ತೆ. ನೀವೇ ಹೇಳ್ತೀರಾ ನಿಜ ತುಂಬ ಚೆನ್ನಾಗಿತ್ತು ಟೇಸ್ಟ್ ಅಂತ ಹೇಳಿ. ಅದಕ್ಕೆ ಮತ್ತೆ ನೀರು ಹಾಕ್ಕೊಂಡು ಫುಲ್ ನೈಸ್ ಆಗೋ ಥರ ರುಬ್ಕೋತೀವಿ. ನಾವು ಆಲ್ಮೋಸ್ಟ್ ಯಾವುದೇ ಮಸಾಲೆ ಸಾರು ಮಾಡಿದ್ರೂ ಕಾಯಿ ಹಾಕಬೇಕಾಗಿರೋ ಸಾಂಬಾರಿಗೆ ಒಂದು ಮೊಳಕೆ ಕಾಳು ಸಾರು ಆಗ್ಬೋದು, ಕಡಲೆಕಾಳು ಸಾರು ಆಗ್ಬೋದು, ತೊಗರಿಕಾಳು ಹುರ್ದೆಸ್ರು ಆಗ್ಬೋದು, ಇದಕ್ಕೆಲ್ಲ ನಾವು ಕಾಯಿ ಆಡಿಸ್ಕೊಂಡು ಕಾಯಿ ಹಾಲನ್ನ ಹಾಕಿನೇ ನಾವು ಸಾಂಬಾರು ಮಾಡೋದು. ನಮ್ಮ ಮನೇಲಿ ಮಾಡೋ ಸ್ಪೆಷಲ್ ವಿಧಾನ ಇದು. ಕೆಲವು ಕಡೆ ಮಸಾಲೆ ಕಾಯಿ ಜೊತೆಗೆ ಹಾಕ್ಬಿಟ್ಟು ಹಾಕ್ಬಿಡ್ತಾರೆ. ಹಿಂಗೆ ಮಾಡಿದ್ರೆ ನಿಜ ಸಾಂಬಾರು ತುಂಬಾ ಟೇಸ್ಟ್ ಇರುತ್ತೆ. ಆಮೇಲೆ ಕಾಯಲ್ಲಿರೋ ಜಿಡ್ಡೆಲ್ಲ ಏನು ಎಫೆಕ್ಟ್ ಅನಿಸಲ್ಲ. ಫುಲ್ ನೈಸಿಗೆ ರುಬ್ಕೊಂಡಾಯಿತು. ಇಲ್ಲಿ 2 ಸ್ಪೂನ್ ಮಟನ್ ಸಾಂಬಾರು ಪುಡಿನ ನಾವು ಇಟ್ಕೊಳ್ತಾ ಇದ್ದೀವಿ. ಇದಕ್ಕೆ ನೀರು ಹಾಕಿ ಇಟ್ಕೊಳ್ತೀವಿ. 2 ಸ್ಪೂನ್ ಮಟನ್ ಸಾಂಬಾರು ಪುಡಿ. ಅಷ್ಟೊತ್ತಿಗೆ ಅಪ್ಪ ಮಟನ್ ತಂದುಕೊಟ್ರು. ಇದು ನಾವು ನಾಟಿ ಮಟನ್, ನಮ್ಮ ಮನೇಲಿ ಆದಷ್ಟು ನಾಟಿ ಮಟನ್ನೇ ತರೋದು. ನಾಟಿ ಮಟನ್ನ ತಂದು ಸಣ್ಣದಾಗಿ ಕುಯ್ಕೊಂಡ್ವಿ ನಾವು. ಮಕ್ಕಳನ್ನು ತಿಂತಾರಲ್ಲ ಅಂತ ಹೇಳಿ ಸಣ್ಣದಾಗಿ ಕುಯ್ಕೊಂಡು ಅದನ್ನು ಚೆನ್ನಾಗಿ ತೊಳೆದು ಇಟ್ಕೊಳ್ತೀವಿ. ಇದು ಚೇಂಜ್ ಇರುತ್ತೆ ಟೇಸ್ಟು, ನಾಟಿ ಮಟನ್ಗೂ ಅಥವಾ ಬೇರೆ ಮರಿಗಳ ಮಟನ್ಗೂ ವ್ಯತ್ಯಾಸ ತುಂಬಾ ಇರುತ್ತೆ ಟೇಸ್ಟಲ್ಲಿ. ಅಪ್ಪ ಚರ್ಬಿ ಇರೋ ಮಟನ್ನ ತೊಗೊಂಡು ಬಂದಿದ್ದರು, ಅದನ್ನು ಚೆನ್ನಾಗಿ ತೊಳ್ಕೊಂಡ್ವಿ. ಇವಾಗ ಕಾಯಿ ಹಾಲನ್ನ ಸೋಸ್ಕೊಳ್ತಾ ಇದ್ದೀವಿ ನೋಡಿ. ಕಾಯಿ ಈ ರೀತಿ ಸೋಸ್ಕೊಂಡು ಕಾಯಿ ಹಾಲನ್ನ ಸಾಂಬಾರ್ಗೆ ಹಾಕ್ತೀವಿ. ಈ ತೂತು ಪುಟ್ಟಿಯಲ್ಲಿರುವಂಥ ಕಾಯಿ ತುರಿನ ನಾವು ಹಾಕೋದಿಲ್ಲ, ಅದನ್ನು ನಾವು ವೇಸ್ಟಾಗಿ ಇಟ್ಬಿಡ್ತೀವಿ. ಈ ರೀತಿ ಕಾಯಿ ಹಾಲನ್ನ ಮಾಡಿಕೊಂಡು ನಮ್ಗೆ ಯಾವ ಕ್ವಾಂಟಿಟಿಲಿ ಬೇಕೋ ಆ ಕ್ವಾಂಟಿಟಿಲಿ ಸಾಂಬಾರು ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಲು ಇದು ಮಾಡ್ಕೊಬೋದು, ಕಮ್ಮಿ ಬೇಕಿದ್ದರೆ ಕಮ್ಮಿಯಾಗಿ. ಇದು ತೀರಾ ಜಾಸ್ತಿ ಆದರೂ ಸಾಂಬಾರು ಸಿಹಿ ಸಿಹಿ ಅನಿಸ್ಬಿಡುತ್ತೆ. ಕರೆಕ್ಟಾಗಿ ಅಳ್ತಂಗೆ ಮಾಡಿಕೊಂಡ್ರೆ ಟೇಸ್ಟ್ ಮಾತ್ರ ಮಸ್ತಾಗಿರುತ್ತೆ. ಅಮ್ಮ ಚೆನ್ನಾಗಿ ನೀರು ಹಾಕ್ಕೊಂಡು ಕಾಯಿನ ಹಿಂಡ್ಕೊಂಡು ಹಾಲನ್ನ ತೆಗೆದಿಟ್ರು. ಈ ಕಾಯಿ ಹಾಲನ್ನ ಕೂದಲು ರೆಮಿಡಿ, ಕೂದಲು ನೈಸ್ ಆಗೋದಕ್ಕೂ ಯೂಸ್ ಮಾಡ್ತಾರಂತೆ. ಬಟ್ ನಾನು ಒಂದ್ಸಲಿನೂ ಟ್ರೈ ಮಾಡಿಲ್ಲ, ಟ್ರೈ ಮಾಡಬೇಕು ಒಮ್ಮೆ, ಸ್ಮೂತ್ನಿಂಗ್ ಫೀಲ್ ಕೊಡುತ್ತೆ ಅಂತ ಹೇಳ್ತಾರೆ. ಎಲ್ಲನೂ ಇಟ್ಕೊಂಡು ಕಾಯಿ ಹಾಲನ್ನ ಮಾಡ್ಕೊಂಡ್ವಿ. ನನಗೆ ನನ್ನ ಪ್ರಕಾರ ನಾನು ನಮ್ಮ ಅಮ್ಮಂಗೆ ಯಾವಾಗಲೂ ಹೇಳೋದಷ್ಟೇ, ಸಾಂಬಾರು ಮಾಡಬೇಕಾದ್ರೆ ಕಾಯಿ ಹಾಲು ಬಿಟ್ಟು ಮಾಡಿ, ಹಂಗೆ ಹಾಕ್ಬೇಡಿ, ಮಸಾಲೆ ಜೊತೆ ಕಾಯಿ ಹಾಕ್ಬಿಡ್ಬೇಡಿ ಅಂತ ಹೇಳ್ತೀನಿ. ಏನಕ್ಕಂದರೆ ಹಿಂಗೆ ಮಾಡೋದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಈಗ ಖಾರದ ಪುಡಿಗೆ ನೀರು ಹಾಕ್ಕೊಂಡು ಕಲಸಿಟ್ಕೊಂಡ್ವಿ ಸಾಂಬಾರ್ಗೆ ಹಾಕೋಕ್ಕೆ. ಫಸ್ಟ್ ಈರುಳ್ಳಿ ಖಾರ, ಆಮೇಲೆ ಖಾರದ ಪುಡಿ ಮತ್ತು ಕಾಯಿ ಹಾಲು ಮೂರು ರೆಡಿ ಆಯಿತು. ಸಾಂಬಾರಿಗೆ ಬೇಕಾಗಿರುವಂಥ ಮಸಾಲೆ ರೆಡಿ ಆಯಿತು. ಇವಾಗ ಸ್ಟವ್ ಹಚ್ಚಿ ಪಾತ್ರೆ ಇಟ್ಟು ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀವಿ ಮಟನಿಗೆ. ಹೇಳಿದ್ನಲ್ಲ ಮೊದಲೇ, ನಮ್ಮ ಮನೇಲಿರೋ ದೋಸೆ ಹಳೆ ಪಾತ್ರೆಗಳು, ಹಳೆ ಕಾಲದ ಮನೆಗಳು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಮಟನ್ ಹಾಕ್ತಾಯಿದ್ದೀವಿ. ತೊಳೆದಿರೋ ಮಟನ್ನ ಸ್ವಲ್ಪ ಹೊತ್ತು ಹಾಕಿ ನೀರು ಸುಂಡೋದಕ್ಕೆ ಬಿಟ್ಬಿಡಬೇಕು. ಮಂಡ್ಯ ಸ್ಟೈಲ್ ನಾಟಿ ಮಟನ್ ಸಾಂಬಾರು ರೆಡಿ ಆಗ್ತಾಯಿದೆ. ನಾವು ಕಾರ್ತಿಕ್ ಮಾಸ ಅಂತ 1 ಮಂತಿಂದ ನಾನ್ ವೆಜ್ ಮಾಡಿರಲಿಲ್ಲ. ಅಮಾವಾಸ್ಯೆ ಆದ ನೆಕ್ಸ್ಟ್ ಡೇಗೆ ಮಟನ್ ಸಾರನ್ನ ಮಾಡ್ತಾಯಿದ್ವಿ. ಆಮೇಲೆ ನಾವು ಕುಕ್ಕರಲ್ಲಿ ಬೇಯಿಸೋದಕ್ಕೆ ಹೋಗೋದಿಲ್ಲ, ಆದಷ್ಟು ಬೋಸಿಲೇ ಬೇಯಿಸ್ತೀವಿ. ಕುಕ್ಕರಲ್ಲಿ ಬೇಯಿಸಿದ್ರೆ ಅಷ್ಟು ಟೇಸ್ಟ್ ಇರಲ್ಲ ಅಂತ ಹೇಳಿ ಬೋಸಿಲೆ ಬೇಯಿಸ್ತೀವಿ ಸಾಂಬಾರನ್ನ. ಇವಾಗ ಸ್ವಲ್ಪ ನೀರು ಸುಂಡಿತ್ತು. ಇದಕ್ಕೆ ಇವಾಗ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತೀವಿ. ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಮತ್ತೆ ಉಪ್ಪು ಹಿಡಿಯೋದಕ್ಕೆ ಬಿಡಬೇಕು. ಅಮ್ಮ ಉಪ್ಪು ಹಾಕ್ತಿದ್ರು, ನಾನು ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಜೊತೆಗೆ ಉಪ್ಪು ಹಿಡಿಯೋ ರೀತಿ ಮಟನ್ನ ಈ ರೀತಿ ಕುಲುಕ್ತಾರೆ. ಎಲ್ಲದಕ್ಕೂ ನೀಟಾಗಿ ಇದಾಗಲಿ ಮತ್ತು ತಳ ಹಿಡಿಬಾರ್ದು ಅಂತ ಹೇಳಿ ಅವಾಗವಾಗ ಹಿಂಗೆ ಮಾಡ್ತಾ ಇರಬೇಕು. ಈ ರೀತಿ ನಾನು ಮಾಡ್ತಾಯಿದ್ರೆ ಮಟನ್ ತಳ ಹಿಡಿದು ಬಿಡಲ್ಲ, ಹಂಗೆ ಬಿಟ್ಬಿಟ್ರೆ ಮರ್ತು ಬಿಡ್ತೀವಿ. ಇವಾಗ ಇದಕ್ಕೆ ಈರುಳ್ಳಿ ಖಾರನ ಆ್ಯಡ್ ಮಾಡ್ತಾಯಿದ್ದೀವಿ. ಇದನ್ನು ಹಾಕಿ ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡಬೇಕು. ನಮ್ಮ ಕಡೆ ಸ್ವಲ್ಪ ಹೊತ್ತು ಈ ರೀತಿ ಬೆಂದ ಮೇಲೇ ಮಟನ್ ತಿಂತಾರೆ. ನಮ್ಮ ಮಂಡ್ಯ ಸ್ಟೈಲ್ ಅದನ್ನು, ಸಾರಿ, ಮಂಡ್ಯ ಸೈಡ್ ಅದನ್ನು ಹುರ್ದ್ಬಾಡು ಅಂತ ಕರಿತೀವಿ. ನಾನು ಚಿಕನಲ್ಲಿ ತಿಂದಿದ್ದೀನಿ, ಮಟನಲ್ಲಿ ತಿನ್ನೋಕ್ಕೆ ಹೋಗಲ್ಲ, ಏನಕ್ಕಂದರೆ ಇದು ಸ್ವಲ್ಪ ಬೇಯಬೇಕು ಅಂತ ಹೇಳಿ. ಇವಾಗ ಇದು ಚೆನ್ನಾಗಿ ಮಸಾಲೆ ಹಿಡ್ದಿತ್ತು, ಚೆನ್ನಾಗಿ ತಿರುಗಿ ನೆಕ್ಸ್ಟ್ ಇದಕ್ಕೆ ಖಾರದ ಪುಡಿ ಹಾಕಿ ಎಷ್ಟು ಅಳತೆಲಿ ಬೇಕು ಅಷ್ಟು ಅಳತೆಲಿ ನೀರು ಹಾಕ್ಕೊಂಡು ಹೆಚ್ಚಿಸ್ಕೊಳ್ಬೇಕು. ಇದನ್ನು ಸ್ವಲ್ಪ ಕುದಿಯೋದಕ್ಕೆ ಬಿಡಬೇಕು. ಇವಾಗ 2 ಸ್ಪೂನ್ ಖಾರದ ಪುಡಿ ಕಲಸಿಟ್ಕೊಂಡಿದ್ವಲ್ಲ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀವಿ. ಅದಕ್ಕೆ ಎಷ್ಟು ಅಳತೆಗೆ ಬೇಕೋ ಅಷ್ಟು ಹಾಕ್ಕೊಂಡು ಹೆಚ್ಚಿಸ್ಕೊಳ್ಬೇಕು. ನಾವು ಇವಾಗ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಹೆಚ್ಚಿಸ್ಕೊತಾ ಇದ್ದೀವಿ. ನಿಮ್ಮ ಸೈಡ್ ಯಾವ ರೀತಿ ಮಾಡ್ತೀರಾ ಮಟನ್ ಸಾಂಬಾರು? ಇದೇ ಥರ ಮಾಡ್ತೀರಾ ಅಥವಾ ನಾನು ಮಾಡ್ತಿರೋ ರೆಸಿಪಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಕಮೆಂಟ್ ಪಕ್ಕ ಸ್ಲೈಡ್ ಮಾಡಿದ್ರೆ ಹೈ ಪಾಯಿಂಟ್ಸ್ ಇರುತ್ತೆ, ದಯವಿಟ್ಟು ಹೈ ಪಾಯಿಂಟ್ಸ್ನ ಕೊಡೋದನ್ನು ಮರಿಬೇಡಿ. ಇವಾಗ ನೀರು ಹಾಕ್ಕೊಂಡು ಈ ಕ್ವಾಂಟಿಟಿಲಿ ಇದನ್ನು ನಾವು ಹೆಚ್ಚಿಸ್ಕೊಂಡ್ವಿ. ಅಮ್ಮನ ಕೇಳಿಬಿಟ್ಟು ಅಮ್ಮ ಹಾಕಾದ್ಮೇಲೆ ನಾನು ಇನ್ನೊಂದು ಅಷ್ಟು ನೀರನ್ನ ಹಾಕ್ಕೊಂಡು ಇವಾಗ ಅದನ್ನು ಬೇಯೋದಕ್ಕೆ ಬಿಟ್ಟೆ. ಅದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಇವಾಗ ಆಲ್ಮೋಸ್ಟ್ ಚೆನ್ನಾಗಿ ಬೇಯ್ತಾಯಿತ್ತು. ಇವಾಗ ಇದಕ್ಕೆ ನಾವು ಕಾಯಿ ಹಾಲನ್ನ ಹಾಕ್ತೀವಿ. ಅಂದರೆ ರುಬ್ಬಿಟ್ಕೊಂಡಿರೋ ತೆಗೆದಿಟ್ಕೊಂಡಿರುವಂಥ ಕಾಯಿ ಹಾಲು ಮತ್ತು ಚರ್ಬಿ. ನಾವು ಚರ್ಬಿನ ಆಮೇಲೆ ಆ್ಯಡ್ ಮಾಡ್ತೀವಿ. ಕಾಯಿ ಹಾಲು ಹಾಕಿ ಬಿಟ್ಟು ಇವಾಗ ಚೆನ್ನಾಗಿ ಮಳ್ಳೋದಕ್ಕೆ ಬಿಡಬೇಕು. ನಾನು ಹೊಸಿ ಲೋಕಲ್ ಲ್ಯಾಂಗ್ವೇಜ್ ಬಳಸ್ಬಿಟ್ಟಿವ್ನಿ, ದಯವಿಟ್ಟು ಯಾರೋ ಏನೋ ಅನ್ಕೋಬೇಡ್ರಿ. ಸಾಂಬಾರು ಚೆನ್ನಾಗಿ ಕುದಿಬೇಕು. ಇವಾಗ ಕುದಿಯೋದಕ್ಕೆ ಬಿಟ್ಟು ಸ್ವಲ್ಪ ಡೆಕೋರೇಷನ್ಗೆ ಸ್ವಲ್ಪ ಪುದೀನ ಸೊಪ್ಪು ಹಾಕಿದ್ವಿ. ಪುದೀನ ಸೊಪ್ಪನ್ನು ಸಾಂಬಾರಿಗೆ ಆಡ್ಸೋದಕ್ಕೆ ಹಾಕೋರು ಹಾಕ್ತಾರೆ, ನಾವು ಹಿಂಗೆ ಮೇಲೆ ಉದುರಿಸಿದ್ವಿ. ಇವಾಗ ಸಾಂಬಾರು ಚೆನ್ನಾಗಿ ಕುದೀತಾಯಿತು. ಕುಕ್ಕರಲ್ಲಿ ಕೂಗ್ಸಿದ್ರೆ ಬೇಗನೆ ಬೆಂದ್ಬಿಡುತ್ತೆ, ಬಟ್ ನಾವು ಬೋಸಿಲೆ ಪಾತ್ರೆಲೇ ಬೇಯಿಸ್ತಾ ಇರೋದ್ರಿಂದ ಮಟನ್ ಬೇಯೋದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಫೈನಲಿ ಸಾಂಬಾರು ಆಲ್ಮೋಸ್ಟ್ ಆದಂಗೆ ಲೆಕ್ಕ. ಮಟನ್ ಒಂದು ಬೆಂದರೆ ಟೇಸ್ಟ್ ಕೂಡ ಸಖತ್ತಾಗಿತ್ತು. ಒಂದು ತಿಂಗಳಿಂದ ನಾನ್ ವೆಜ್ ತಿಂದಿರಲಿಲ್ಲ. ತಿಂದಿಲ್ಲದೆ ಇರೋದಕ್ಕೂ ಅದಕ್ಕೂ ಸಖತ್ತಾಗಿ ಟೇಸ್ಟ್ ಕೊಡ್ತು. ಅದೇನೋ ಅಂತಾರೆ ನಮ್ಮ ಕಡೆ, ಬರ್ಗೆಟ್ಟವ್ರ ಮುಂದೆ ಪುರ ಮಾಡ್ದಂಗೆ ಅಂತ. ಹಾಗೆ ಒಂದು ತಿಂಗಳಿಂದ ತಿಂದಿಲ್ಲದೆ ಇರೋದಕ್ಕೂ ಅದಕ್ಕೂ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಊಟ ಹಾಕ್ಕೊಂಡು ಊಟ ಮಾಡಿದ್ವಿ. ಈಗ ಸಾಂಬಾರು ಬೆಂತು, ಸಾಂಬಾರು ಆಯಿತು. ನಮ್ಮ ಮಂಡ್ಯ ಶೈಲಿಯ ಮಟನ್ ಸಾಂಬಾರು ಈ ರೀತಿ ಮಾಡ್ತೀವಿ. ಈ ಸ್ಟೈಲ್ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಏನಾದರೂ ತಪ್ಪು ಹೇಳಿದರೆ ಕ್ಷಮಿಸಿ. Thank you. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.